ಆಗಿದೆ. ಹೈಕೋರ್ಟ್ ಪ್ರತಿ ಜೈಲು ಸೇರಿದ್ರೆ ಇವತ್ತೇ ರಿಲೀಸ್ ಭಾಗ್ಯ ಇದೆ. ಒಂದು ತಿಂಗಳಿನಿಂದ ಜೈಲು ವಾಸವನ್ನ ಅನುಭವಿಸುತ್ತಿದ್ದಂತ ರೆಡ್ಡಿ, ಗಂಗಾವತಿಯ ಶಾಸಕರಾಗಿರುವಂತಹ gali janardhan reddy ಅವರಿಗೆ ರಿಲೀಫ್ ಸಿಕ್ಕಿದೆ. ಈಗ ಸಿಬಿಐ ಕೋರ್ಟ್ ಆದೇಶಕ್ಕೆ ತಡೆಯಾಜ್ಞೆಯನ್ನ ನೀಡಿ ಜಾಮೀನು ಕೊಟ್ಟಿರೋದು. ಹತ್ತು ಲಕ್ಷ ರೂಪಾಯಿ ಬಾಂಡ್ ಹಾಗೂ ಇಬ್ಬರ ಶ್ಯೂರಿಟಿಯನ್ನ ನೀಡುವಂತೆ ಸೂಚನೆ ಕೊಡಲಾಗಿದೆ. janardhan reddy ಅವರ ಪಾಸ್ಪೋರ್ಟ್ ಅನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕು. ಹೈಕೋರ್ಟ್ ಪ್ರತಿ ಜೈಲು ಸೇರಿದ್ರೆ ಇವತ್ತೇ ರಿಲೀಸ್ ಭಾಗ್ಯ ಅವರ ಪಾಲಿಗಾಗುತ್ತೆ. ತೆಲಂಗಾಣದ ಹೈಕೋರ್ಟ್ ಮಹತ್ವದ ಆದೇಶ ಕೊಟ್ಟಿದೆ. ಅಂದ್ರೆ ಸಿಬಿಐ ಕೋರ್ಟ್ ಕೊಟ್ಟಿರುವಂತಹ ಆದೇಶಕ್ಕೆ ಇಲ್ಲಿ ತಡೆಯೊಡ್ಡಿರೋದು. ಆ ಮೂಲಕವಾಗಿ ಇವತ್ತು ಕೋರ್ಟಿನ ಈ ಷರತ್ತುಬದ್ಧ ಜಾಮೀನು ಕೊಟ್ಟಿದೆಯಲ್ಲ, ಈ ಜಾಮೀನು ಪ್ರತಿ ಎಲ್ಲಾದ್ರೂ ಜೈಲಿಗೆ ಸೇರಿದ್ರೆ ಇವತ್ತೇ ಅವ್ರಿಗೂ ಬಿಡುಗಡೆ ಆಗತ್ತೆ. ಯಾಕಂದ್ರೆ ಯಾವಾಗ ಸಿಬಿಐ ಕೋರ್ಟ್ನಿಂದ ಆದೇಶ ಬಂತು ಅವತ್ತೇ ಅವ್ರನ್ನ ವಶಪಡಿಸಿಕೊಳ್ಳುವಂತ ಕೆಲಸ ಆಯ್ತು. ಮತ್ತೆ ಚಂಚಲಗೂಡ ಜೈಲಿಗೆ ಹೋಗಿದ್ರು, ಹಿಂದೆಯೂ ಕೂಡ ಅದೇ ಜೈಲಿನಲ್ಲಿದ್ರು, ಅನೇಕ ಭಾಗಗಳು ಹೋಗಿ ಬರ್ತಾ ಇದ್ರು. ಬಟ್ ಇವತ್ತು ಕೋರ್ಟಿನ ಆದೇಶದ ಪ್ರತಿ ಜೈಲಿಗೆ ಸೇರಿದ್ರೆ ಅವರು ರಿಲೀಸ್ ಭಾಗ್ಯವನ್ನ ಪಡ್ಕೊಳ್ತಾರೆ.